ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಪೌರಕಾರ್ಮಿಕರ ಕುಂದುಕೊರತೆಗಳ ಹಾಗೂ ಸಫಾಯಿ ಕರ್ಮಚಾರಿ ಮ್ಯಾನುವಲ್ ಸ್ಕ್ಯಾವೆಂಜಿಂಗ್ ಅವರ ಕುಂದುಕೊರತೆಗಳ ಸಭೆಯನ್ನು, ಜಾಗೃತಿ ಸಭೆಯನ್ನು ಇವತ್ತು ಕರೆದಿದ್ರು. 22ನೇ ತಾರೀಕು 2/2024 ಬೆಳಗ್ಗೆ 11 ಗಂಟೆಗೆ ಸಮಾಜ ಕಲ್ಯಾಣ ಅಧಿಕಾರಿಗಳಾದಂಥ ಉಪನಿರ್ದೇಶಕರು ಶ್ರೀ ಮಲ್ಲಿಕಾರ್ಜುನರವರು ನಮಗೆ ಸಹಿ ಮಾಡಿ ಪತ್ರನ ತಲುಪಿಸಿರ್ತಾರೆ, ಸಭೆ ಮಾಡಿ ಅಂತ, ಸಭೆಗೆ ಬನ್ನಿ ಅಂತ. ಆದರೆ ನಮ್ಗೆ ಯಾವುದೇ ಮುನ್ಸೂಚನೆ ಇಲ್ಲದೆ ಈಗ ಸಭೆಗೆ ಬಂದಾಗ, ಪೌರಕಾರ್ಮಿಕರ ಸಮೇತ ಬಂದಾಗ ಸಭೆ ಇಲ್ಲ ಅಂತ ಹೇಳಿದ್ರು. ಕಾರಣ ಕೇಳಿದ್ರೆ ಹೇಳ್ತಾ ಇಲ್ಲ. ಹಾಗಾಗಿ ನಾವೆಲ್ಲ ಪೌರಕಾರ್ಮಿಕರು ಅವ್ರ ಮೇಲೆ ನಾವು ಸಿಟ್ಟನ್ನು ಪ್ರದರ್ಶನ ಮಾಡಬೇಕು ಅಂತ ಸಂದರ್ಭ. ಈಗ ನಮ್ಮ ಪೌರಕಾರ್ಮಿಕರಿಗೆ ಮೊದಲೇ ಹೇಳೋ ಕೇಳೋರು ಇಲ್ಲ, ಮನೆಗಳಿಲ್ಲ, ಕೆಲಸ ಮಾಡೋ ಉದ್ಯೋಗಕ್ಕೆ ತಕ್ಕ ಬೆಲೆ ಇಲ್ಲ, ಹತ್ತಾರು ತಿಂಗಳು ಸಂಬಳ ಬಾಕಿ ಉಳಿಸ್ಕೊಂಡಿರ್ತಾರೆ. ನಮಗೆ PF ಮಾಡಿಕೊಡ್ಬೇಕಂತೇಳಿ ಭವಿಷ್ಯ ನಿಧಿ ಗ್ರಾಮ ಪಂಚಾಯತಿ ಪೌರ ಕಾರ್ಮಿಕರಿಗೆ ಹಿಂದೆ 2008ರಲ್ಲಿ ಆದೇಶ ಆಗಿದೆ. ಆ ಆದೇಶನ ಇಡೀ ಜಿಲ್ಲಾದ್ಯಂತ ಯಾವುದೇ ಗ್ರಾಮ ಪಂಚಾಯತಿ PDO ಆಗಲಿ, EO ಆಗಲಿ, ಸಂಬಂಧಪಟ್ಟ CEO ಕೂಡ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಈ ಸಂಬಂಧ ನಾವು ಸಭೆ ಮಾಡಿ ಜಾಗೃತಿ ಮೂಡಿಸಿ ಸರ್ಕಾರದ ಆದೇಶಗಳು ಈ ರೀತಿ ಇದೆ, ಇದನ್ನ ತಕ್ಷಣ ನಮ್ಮ ಪೌರ ಕಾರ್ಮಿಕರಿಗೆ ಸರ್ಕಾರ ನಿಯಮದ ಅಡಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಹತ್ತಾರು ಸರಿ ಬೇಡಿಕೆ ಮಾಡಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಆ ಸಭೆನೂ ಕೂಡ ಇತ್ತು. ಈ ಬೇಜವಾಬ್ದಾರಿತನದ ಅಧಿಕಾರಿ ನಮ್ಗೆ ಹೇಳ್ದೆ ಕೇಳದೆ ಸಭೆನೇ ಮುಂದೂಡಿ ನಮಗೆ ಇದರಿಂದ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ರೀತಿ ಹಿನ್ನಡೆ ಆಗಿದೆ. ಹಾಗಾಗಿ ಅವರ ವಿರುದ್ಧವಾಗಿ ನಾವು ಈಗ ಧಿಕ್ಕಾರ ಕೂಗ್ತಾ ಇದ್ದೀವಿ. ಬೇಗ ಸಭೆನ ನಿಗದಿ ಮಾಡಬೇಕು. ತಕ್ಷಣದಲ್ಲಿ ನಮ್ಮ ಜಾಗೃತಿ ಸಮಿತಿ ಮತ್ತು ಪೌರ ಕಾರ್ಮಿಕರ ಕುಂದುಕೊರತೆಗಳ ಸಭೆಯನ್ನು ಮಾಡಿಕೊಡ್ಬೇಕು ಅಂತ ಇತ್ತು.
ವಸತಿ ಸೌಲಭ್ಯವನ್ನು ನೀಡದ ಅಧಿಕಾರಿಗಳಿಗೆ, ಅನುಕಂಪದ ಆಧಾರದ ಮೇಲೆ ಕೆಲಸ ನೀಡದ ಅಧಿಕಾರಿಗಳಿಗೆ, ಜನಸಂಖ್ಯೆ ಆಧಾರದ ಮೇಲೆ ಹೊಸ ನೇಮಕಾತಿ ಮಾಡದ ಅಧಿಕಾರಿಗಳಿಗೆ, ಪೌರ ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ನೀಡದ ಅಧಿಕಾರಿಗಳಿಗೆ, ಗುರುತಿನ ಚೀಟಿ ನೀಡದ ಅಧಿಕಾರಿಗಳಿಗೆ ಧಿಕ್ಕಾರ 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 ಧಿಕ್ಕಾರ.
ಜೋರಾಗಿ ಕೂಗಿ ಸರ್.